ಪತ್ರಿಕಾಗೋಷ್ಠಿಯಲ್ಲಿ ಭಾಗ್ಯದಂಥ ಎಲ್ಲ ಭಾರತೀಯ ಜನತಾ ಪಕ್ಷ ಹಿರಿಯರಿಗೆ ನಮಸ್ಕರಿಸಿ ಅದೇ ರೀತಿ ಎಲ್ಲ ಮಿತ್ರರಿಗೂ ನಮಸ್ಕರಿಸಿ ಇವತ್ತು ಪತ್ರಿಕಾಗೋಷ್ಠಿಯನ್ನು ಕರೆದ ಉದ್ದೇಶ ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಏನು ನರಮೇದ ನಡೀತು ಇಪ್ಪತ್ತಾರು ಭಾರತೀಯ ಪ್ರಜೆಗಳ ನರಮೇದಾಯಿತು ಆ ಒಂದು ಖಂಡಿಸುವ ಉದ್ದೇಶ ಜೊತೆಗೆ ಕಾಂಗ್ರೆಸ್ಸಿನ ಕೆಲ ಶಾಸಕರು ಕೆಲವೊಂದು ಮಂತ್ರಿಗಳು ಕೆಲವೊಂದು ಕಾಂಗ್ರೆಸ್ಸಿನ ಪದಾಧಿಕಾರಿಗಳು ಹಿಜಾಬ್ದಲ್ಲಿಯೂ ಕೂಡ ಕಾಂಗ್ರೆಸ್ಸಿನ ಕೆಲ ಪದಾಧಿಕಾರಿಗಳು ಪತ್ರಿಕಾ ಹೇಳಿಕೆಯನ್ನು ಕೊಟ್ಟಿದ್ದರ ಆ ಹೇಳಿಕೆಗಳ ವಿರುದ್ಧವೂ ಕೂಡ ನಾವು ಖಂಡಿಸಲಿಕ್ಕೆ ಈ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೆ ಕಾಂಗ್ರೆಸ್ ಸರ್ಕಾರ ನಾಚಿಗೆ ಇಡ್ತಕ್ಕಂಥ ಒಂದು ವ್ಯವಸ್ಥೆಗಳು ನಡೀತಾ ಇದೆ ಯಾಕಂದ್ರೆ ಕಾಶ್ಮೀರ ನಡೆದಂಥ ಏನು ದುರ್ಘಟನೆ ಇಡೀ ಭಾರತ ದೇಶದ ಅಲ್ಪಸಂಖ್ಯಾತರ ಸಂಘಟನೆಗಳು ಕೂಡ ಖಂಡಿಸಿದವು ಒಂದು ಮಾನವತೆಯ ಮಾನವತೆ ಆದರ ಮೇಲೆ ಭಾಳಷ್ಟು ಅಲ್ಪಸಂಖ್ಯಾತ ಸಂಘಟನೆಗಳು ಖಂಡಿಸಿದವು ಆದರೆ ಏನಾಗಿದೆ ಕಾಂಗ್ರೆಸ್ಸಿನ ಏನಾಗಿದೆ ಇವತ್ತು ಅಲ್ಲಿ ಕಾಶ್ಮೀರದಲ್ಲಿ ಇಪ್ಪತ್ತಾರು ಜ ಭಾರತೀಯ ಪ್ರಜೆಗಳ ನಡಮೇದಾದರೂ ಕೂಡ ಅಲ್ಲಿ ಅವರ ಸಂಬಂಧಿಕರು ಕೊಟ್ಟಂಥ ಮಾಹಿತಿ ಅವರು ಪರೀಕ್ಷೆ ಚೆಕ್ ಮಾಡಿ ಕೊಲೆಗೈದರು ಅಂತಕ್ಕಂಥದ್ದನ್ನು ಹೇಳಿದರೂ ಕೂಡ ಕೆಲವೊಂದು ಕಾಂಗ್ರೆಸ್ಸಿನ ಮನಸ್ಸಿ ತಿಳ್ತಕ್ಕಂಥ ಪದಾಧಿಕಾರಿಗಳು ಶಾಸ ಕೆಲವೊಂದು ಶಾಸಕರು ಇಲ್ಲ ಅವ್ರು ಹಾಗೆ ಚೆಕ್ ಮಾಡಿಲ್ಲ ನಿಮ್ಗೆ ಏನು ಬೇಕು ಬೇಕ್ರಿ ಅಲ್ಲಿ ಇಪ್ಪತ್ತಾರು ಪ್ರಜೆಗಳೇನು ಸಾವಾಗ್ಯತ್ಲ ನರಮೇದಾಗ್ಯತ್ಲೇ ಅವರೆಲ್ಲರೂ ಹಿಂದೂಗಳಲ್ವಾ ಇದಕ್ಕೆ ಹೆಚ್ಚು ಸಾಕ್ಷಿ ಇಲ್ಬೇಕು ನಿಮಗೆ ನೀವು ಒಂದು ಹೋಟಿನ ರಾಜಕಾರಣಕ್ಕಾಗಿ ಅಲ್ಪಸಂಖ್ಯಾತರ ಮನಸ್ಸನ್ನು ವಲಸಕ್ಕಾಗಿ ನೀವೇನು ಮಾಡ್ತಾ ಇದ್ದೀರಿ ನಿಮಗೆ ಇವತ್ತಿನ ಪರಿಸ್ಥಿತಿಯಲ್ಲಿ ಯಾರೂ ಮತದಾನ ಮಾಡಲಿಕ್ಕೆ ಸಿದ್ರಲ್ಲ ಇವತ್ತು ಕಾರ್ಮಿಕರಿಗೆ ಕೆಲಸ ಇಲ್ಲ ಅವ್ರಿಗೆ ಮತ್ತೆ ಓಟ್ ಹಾಕೋದಿಲ್ಲ ಗುತ್ತಿಗೆದಾರರಿಗೆ ಕೆಲಸ ಮಾಡಿಸ್ಕೊಂಡು ಅವರು ಪೇಮೆಂಟ್ ಕೊಡ್ತಾ ಇಲ್ಲ ಅವ್ರು ನಿಮ್ಗೆ ಓಟ್ ಹಾಕೋದಿಲ್ಲ ರೈತರಿಗೆ ಸರ್ಕಾರ ಬಂದು ಸ್ವಲ್ಪ ದಿವಸದಲ್ಲೇನ ಕಿಸಾನ್ ಸನ್ಮಾನ್ ಬಂದು ಬಂದ್ ಮಾಡಿದ್ರಿ ಸರ್ಕಾರದಿಂದ ಬರ್ತಕ್ಕಂಥ ಸಾಕಷ್ಟು ಯೋಜನೆಗಳಿದ್ದು ರೈತರಿಗೆ ಅನುಕೂಲ ಆಗುವಂಥವು ಎಲ್ಲ ಯೋಜನೆ ಬಂದ್ ಮಾಡಿರಿ ರೈತರು ಕೂಡ ತಮಗೆ ಓಟ್ ಹಾಕೋದಿಲ್ಲ ಎಷ್ಟು ಎಸ್ಟಿ ಜನಾಂಗ ಅವ್ರ ಹಣ ದುರ್ಬಳಕೆ ಮಾಡಿಕೊಂಡ್ರಿ ಅವ್ರಿಗೆ ಓಟ್ ಹಾಕೋದಿಲ್ಲ ನಮ್ಗೆ ಏನಾರೇ ಹೋಟ್ ಉಳ್ದಾರ ಅಲ್ಪಸಂಖ್ಯಾತರ ಅಧ್ಯಕ್ಷರು ಆದರೆ ನಿಮ್ಗೆ ನೆನಪಿರಲಿ ಅಲ್ಪಸಂಖ್ಯಾತರು ಕೂಡ ನೀವು ಅವ್ರಿಗೇನು ಮಾಡಿರಿ ಐವತ್ತು ವರ್ಷದಲ್ಲಿ ನೀವು ಸರ್ಕಾರ ನಡೆಸಿರಿ ಅಲ್ಪಸಂಖ್ಯಾತರು ಏನು ಸ್ವಾವಲಂಬಿ ಕೆಲಸ ಹಾಕಿ ಕೊಟ್ಟಿರಿ ನೀವು ಅಲ್ಪಸಂಖ್ಯಾತರು ಕೂಡ ನಿಮ್ಮಿಂದ ದೂರು ಸರಿತಾರೆ ಸರದಿ ಸರಿತಾರೆ ಮರುದಿನ ಮಣ್ಣದಲ್ಲಿ ಕಾಂಗ್ರೆಸ್ನ ಮುಖ್ಯಮಂತ್ರಿಗಳೇ ಇವತ್ತು ಯುದ್ಧ ಬೇಡ ಅಂತ ಹೇಳೋದು ಇವತ್ತು ರಾ ರಾಷ್ಟ್ರಮಟ್ಟದ ಅಧ್ಯಕ್ಷರಾದಂಥ ಖರ್ಗೆಜಿಯವರು ನಾವು ಸರ್ಕಾರಕ್ಕೆ ಬೆಂಬಲವಾಗಿರ್ತೀವಿ ಅಂತ ಹೇಳ್ತಾರೆ ನಿಮ್ಮನ್ನದೊಂದು ನೀತಿಗಳು ಅಂದರೆ ಒಟ್ಟಾರೆ ನೀವು ದೇಶದ ಭದ್ರತೆ ಬಗ್ಗೆ ನಿಮಗೆ ಕಾಳಜಿ ಇಲ್ಲ ನಿಮ್ಮನ್ನು ಕೇಳಿ ಕೇಂದ್ರ ಸರ್ಕಾರ ಕೆಲಸ ಮಾಡಲಿಕ್ಕೆ ಅವಶ್ಯತೆ ಇಲ್ಲ ನಿಮ್ಮ ಮನಸ್ಥಿತಿ ಅವ್ರಿಗೆ ಅರ್ಥ ಆಗೈತಿ ಕೇಂದ್ರ ಸರ್ಕಾರ ಯಾವಾಗ ಭಾರತ ಈ ಮೋದಿಯವರು ಪ್ರಧಾನಮಂತ್ರಿ ಆದರೂ ದೇಶ ಪ್ರಜೆಗಳಿಗಾಗಿ ನಡೀತದೆ ಅಂತಕ್ಕಂಥದ್ದು ಒಂದು ವಾತಾವರಣ ದೇಶದಲ್ಲಿ ಕ್ರಿಯೇಟ್ ಆಗೈತಿ ಇವತ್ತು ಅವ್ರು ನಿರ್ಣಯ ಮಾಡ್ತಾರೆ ಯಾವುದು ಏನು ಮಾಡಬೇಕು ಅಂತ ನಿರ್ಣಯ ಮಾಡ್ತಾರೆ ನಿಮ್ಮ ಅವಶ್ಯಕತೆ ಇಲ್ಲ ಎತ್ತಿರಿ ಅಂದ್ರೆ ಪೊಲೀಸರಿಗೆ ಏನು ಗೌರವ ಕೊಡ್ತಾ ಇದ್ರಿ ಕಾನೂನಿಗೇನು ಗೌರವ ಕೊಡ್ತಾ ಇದ್ರಿ ನೀವು ಅಂದ್ರೆ ಪೊಲೀಸರಿಗೆ ಮುಖ್ಯಮಂತ್ರಿ ಈ ರೀತಿ ವರ್ತನೆ ಮಾಡಿದರೆ ಸಾಮಾನ್ಯ ಜನರು ಯಾವ ರೀತಿ ವರ್ತಿಸಿ ಮಾಡಿ ವರ್ತನೆ ಮಾಡ್ತಾರೆ ಪೊಲೀಸ್ ಇಲಾಖೆ ಮೇಲೆ ಇವತ್ತು ರಕ್ಷಣೆ ಮಾಡಬೇಕಾದಂಥ ಪೊಲೀಸರಿಗೆ ನೀವು ಈ ರೀತಿ ವರ್ತ ಮಾತಾಡ್ ಮುಂದೆ ನಮ್ಮ ರಾಜ್ಯದ ಭವಿಷ್ಯ ಏನು ಅದಕ್ಕಾಗಿ ಇವತ್ತು ಕಾಂಗ್ರೆಸ್ಸಿನ ಒಂದು ಈ ಕಾಶ್ಮೀರ ನಡೆದಂಥ ಪಹಲ್ಗಾಮ್ ದಾಳಿಯ ಕುರಿತು ಕೊಟ್ಟಂಥ ಹೇಳಿಕೆಗಳನ್ನು ಖಂಡಿಸಿ ನಾನು ಮುಖ್ಯ ವಿಷಯಕ್ಕೆ ಬರ್ತಾ ಇದ್ದೆ ಇವತ್ತು ರಾಜ್ಯದ ಆದೇಶ ಮೇರೆಗೆ ಭಾರತೀಯ ಜನತಾ ಪಕ್ಷ ರಾಜ್ಯದ ಆದೇಶ ಮೇಲೆಗೆ ಕೇಂದ್ರದಲ್ಲಿ ಒಂದು ನಿರ್ಣಯ ಆಗಿದೆ ಭಾರತ ದೇಶದಲ್ಲಿರ್ತಕ್ಕಂಥ ಪಾಕಿಸ್ತಾನ ಪ್ರಜೆಗಳು ಭಾರತವನ್ನು ಬಿಟ್ಟು ಅವ್ರು ಹೋಗಬೇಕು ಅಂತಕ್ಕಂಥದ್ದು ಕೆಲವೊಂದು ಇನ್ನೂ ರಾಜ್ಯಗಳು ಇನ್ನೂ ಮೇಲ್ಮೇಷ ಹಾಕ್ತಾ ಇದಾವೆ ಅದಕ್ಕೆ ನಾನು ಬಿಜಾಪುರ ಜಿಲ್ಲಾಧಿಕಾರಿಗಳಿಗೆ ತಮ್ಮ ಮೂಲಕ ಮನವಿ ಮಾಡ್ತಾಯಿದ್ದೀನಿ ಭಾರತ ಇಲ್ಲಿರ್ತಕ್ಕಂಥ ಪಾಕಿಸ್ತಾನ ಪ್ರಜೆ ಗುರುತಿಸಿ ಅವರನ್ನು ನೀವು ಅವರ ದೇಶಕ್ಕೆ ಕಳಿಸ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಮಾಡಬೇಕು ಅಂತಕ್ಕಂಥ ಒಂದು ವಿಚಾರವನ್ನು ತಮ್ಮ ಮೂಲಕ ಹೇಳಿ ನಾಳೆನೂ ಕೂಡ ನಾವು ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಕೂಡ ಸಲ್ಲಿಸೋರಿದ್ದೀವಿ ಆದ್ದರಿಂದ ಇವತ್ತು ಈ ವಿಷಯವನ್ನು ಪತ್ರಿಕಾಘೋಷ್ಠ ಕರ್ದಿ ಅಧಿಕಾರಿಗಳಿಗೆ ಮಾಹಿತಿ ನಾವು ಮಾಹಿತಿ ನಮಗನ್ನ ನಮ್ಗೆ ಅಧಿಕಾರಿಗಳಿಗೆ ಮಾಹಿತಿ ಇಲ್ಲ ಇಲ್ಲ ನಮಗೆ ಹೆಂಗೆ ಮಾಹಿತಿ ಇರ್ತದೆ ಸರ್ ಅದು ನಮಗೆ ಇನ್ನು ಅದಕ್ಕೆ ನಾವು ಇಲ್ಲ ದೇಶಾದ್ಯಂತ ಎಲ್ಲ ಜಿಲ್ಲೆಗಳೂ ಕೂಡ ಜಿಲ್ಲಾಧಿಕಾರಿಗೆ ಮನವಿ ಮಾಡೋದದ ಈ ಜನಸಾಮಾನ್ಯರು ಕೂಡ ಜನಸಾಮಾನ್ಯರು ಕೂಡ ಇದು ಮಾಹಿತಿ ಹೋಗಲಿ ಜನಸಾಮಾನ್ಯರಿಗೆ ಏನಾದ್ರು ಮಾಹಿತಿ ಇದ್ರೆ ಜಿಲ್ಲಾಧಿಕಾರಿಗಳಿಗೆ ಅವ್ರಿಗೆ ಮಾಹಿತಿ ಕೊಡಲಿ ಜಿಲ್ಲಾಧಿಕಾರಿಗಳಿಗೆ ಮಾಹಿತಿ ಇರ್ದಿಂತ ವಿಷಯಗಳು ತಂಗೇನ ಇದ್ದು ಅಂದ್ರೆ ಜನಸಾಮಾನ್ಯಿಗೆ ಹೋದ್ರೆ ಜನಸಾಮಾನ್ಯರು ಜಿಲ್ಲಾಧಿಕಾರಿ ತಿಳಿಸ್ಲಿರ್ತಕ್ಕಂಥದ್ದು ತಮ್ಮ ಮೂಲಕ ಮನವಿ ಮಾಡ್ತಾ ಇದ್ವಿ ಎಲ್ಲ ಮಂಡಲದಲ್ಲಿ ಕೂಡ ಮಾಡಿದೆವು ಬಿಜಾಪುರದಲ್ಲೂ ಕೂಡ ನಾವು ಅದನ್ನು ಪ್ರತಿಪೆಸ್ಟ್ ಮಾಡಿದ್ದೀವಿ ಶಿವಾಸಕಲ್ನಲ್ಲಿ